ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Gagan cooking channel ಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬನ್ನಿ. ಇವತ್ತು ದೋಸೆ ಹಿಟ್ಟಿನಲ್ಲಿ ಮಸಾಲೆ ದೋಸೆ ಹಾಗೂ ಸೆಟ್ ದೋಸೆ ಮಾಡುವುದು ಹಾಗೂ ಚಟ್ನಿ ಮಾಡುವುದು ಹೇಗೆ ಅಂತ ನೋಡೋಣ. ಮೊದಲಿಗೆ 3 ಪಾವು ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆಸಿ ಅದಕ್ಕೆ ಸ್ವಲ್ಪ ಮೆಂತ್ಯ, ಉದ್ದಿನಬೇಳೆ 1 ಗ್ಲಾಸು, ನೀರು ಕುಡಿಯೋ ಗ್ಲಾಸ್ ಸಣ್ಣ ಗ್ಲಾಸಲ್ಲಿ 1 ಗ್ಲಾಸು, ದಪ್ಪ ಅವಲಕ್ಕಿ 1 ಇಡೀ, ಇವಿಷ್ಟನ್ನು ನೀರಿನಲ್ಲಿ ಚೆನ್ನಾಗಿ ನೆನೆಸಿ 6ರಿಂದ 7 ಗಂಟೆ ಆದ ಮೇಲೆ ಮಿಕ್ಸಿ ಜಾರಿಗೆ ಈ ಅಕ್ಕಿಯನ್ನು ಹಾಕಿ ನೈಸಾಗಿ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಇದನ್ನು ಚೆನ್ನಾಗಿ ಉಪ್ಪು ಹಾಕಬಾರ್ದು, ಹಾಗೆ ಚೆನ್ನಾಗಿ ಕೈಯಲ್ಲಿ ಕಲಸಿ ಇಡಬೇಕು. ಒಂದು ನೈಟ್ ಇರಬೇಕು. 5ರಿಂದ 6 ಗಂಟೆ ಕಲಸಿ ಬಿಡಬೇಕು. ನಂತರ ಈ ಹದದಲ್ಲಿ ಇರಬೇಕು. ನಂತರ 5ರಿಂದ 6 ಗಂಟೆ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಸೌಟಿನಲ್ಲಿ ಚೆನ್ನಾಗಿ ತಿರುಗಿಸ್ಬೇಕು. ಈಗ ಸೌಟಾಕಿ ಚೆನ್ನಾಗಿ ತಿರುಗಿಸಿ ಈ ಹದಕ್ಕೆ ಬರಬೇಕು. ನೋಡಿ, ಈ ಹದದಲ್ಲಿ ಇರಬೇಕು. ಈಗ ಇದೇ ಹಿಟ್ಟಿನಲ್ಲಿ ಸೆಟ್ಟು ದೋಸೆ ಮತ್ತು ಮಸಾಲೆ ದೋಸೆ ಮಾಡುವುದು ನೋಡಿ ಹೇಗೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದು ಕಲಸಿಟ್ಕೊಳ್ಳೋದು. ನಂತರ ಚಟ್ನಿಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಕರಿಬೇವು ಸ್ವಲ್ಪ, ಶುಂಠಿ ಒಂದು ಅರ್ಧ ಇಂಚು, 4ರಿಂದ 5 ಒಣಮೆಣಸಿನ್ಕಾಯಿ, ಶೇಂಗಾ ಬೀಜ ಒಂದು ಚಿಕ್ಕ ಗ್ಲಾಸಲ್ಲಿ 1 ಗ್ಲಾಸು, ಕಾಯಿ ತುರಿ ಅರ್ಧ ಭಾಗ. ಇದನ್ನು ಈಗ ಒಂದು ಬಾಣಲೆ ಇಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕಾದ ನಂತರ ಈಗ ಕಾದಿದೆ. ಇದಕ್ಕೆ ಶೇಂಗಾ ಬೀಜ ಅಂದರೆ ಕಡಲೆಕಾಯಿ ಬೀಜ ಒಂದು ಗ್ಲಾಸ್ನಷ್ಟಿದೆ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ನಂತರ ಕರಿಬೇವು, ಒಣಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದ ಮೇಲೆ, ಈಗ ಫ್ರೈ ಆಗಿದೆ. ಇದಕ್ಕೆ ಕರಿಬೇವು, 4ರಿಂದ 5 ಒಣಮೆಣಸಿನಕಾಯಿ, ಶುಂಠಿ ಇಷ್ಟನ್ನು ಚೆನ್ನಾಗಿ ಹುರಿದುಕೊಂಡು ಈಗ ಚೆನ್ನಾಗಿ ಹುರಿದಾಗಿದೆ. ಈಗ ಅರ್ಧ ಭಾಗ ಕಾಯಿ ತುರಿಯನ್ನು ಹಾಕಿ ಅದನ್ನು ಸ್ವಲ್ಪ ಕಾಯಿ ತುರಿನೂ ಸ್ವಲ್ಪ ಹುರಿದುಕೊಳ್ಳಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈಗ ಇದಕ್ಕೆ ಉಪ್ಪನ್ನು ಹಾಕಿ ಇದು ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಮೀಡಿಯಮ್ ನೈಸ್ನಲ್ಲಿ ರುಬ್ಬಿಕೊಳ್ಳಿ. ಸ್ವಲ್ಪ ನೀರು ಹಾಕಿ ಮೀಡಿಯಮ್ ನೈಸ್ನಲ್ಲಿ ರುಬ್ಬಿಕೊಳ್ಳಿ. ಈಗ ರುಬ್ಬಿದಾಗಿದೆ. ಈಗ ಮತ್ತೆ ಬಾಣಲಿಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ ನಂತರ ಸಾಸಿವೆ, ಒಂದೆರಡು ಒಣಮೆಣಸಿನ್ಕಾಯಿ ಮುರಿದಿರೋದು, ನಂತರ ಕರಿಬೇವು ಸ್ವಲ್ಪ, ಇಷ್ಟನ್ನು ಹಾಕಿ ಇದು ಈಗ ಒಂದು ಚಟ್ನಿ ಬೌಲ್ಗೆ ಚಟ್ನಿ ಹಾಕಿದ್ದೀವಲ್ಲ ಅದಕ್ಕೆ ಒಗ್ಗರಣೆ ಹಾಕಬೇಕು. ಈಗ ಚಟ್ನಿ ರೆಡಿಯಾಗಿದೆ.
ಈಗ ದೋಸೆ ಮಾಡೋದು ಫಸ್ಟು ಸ್ಟವ್ ಹಚ್ಚಿ ನಂತರ ತವಾವನ್ನು ಇಟ್ಟು ಅದಕ್ಕಾದ ಮೇಲೆ ಸ್ವಲ್ಪ ನೀರನ್ನು ಸ್ಪ್ರೇ ಮಾಡಬೇಕು. ಎಣ್ಣೆ ಹಾಕಬಾರ್ದು ಇದಕ್ಕೆ, ನಾನ್ ಸ್ಟಿಕ್ ತವಾಗೆ. ಹಾಗೆ ದೋಸೆ ಹಿಟ್ಟು ಹಾಕಿ ಈಗ ಬೇಯ್ತಾ ಇದೆ. ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು ಮೇಲ್ಗಡೆ. ದೋಸೆ ತವಾಗೆ ಹಾಕ್ಬಾರ್ದು, ಮೇಲೆ ಮಾತ್ರ ಹಾಕಬೇಕು ದೋಸೆ ಮೇಲೆ. ಫ್ರೆಂಡ್ಸ್, ಈಗ ಸುತ್ತ ಮೇಲೆ ಎದ್ದೇಳ್ತಾ ಇದೆ ದೋಸೆ. ಹೀಗೆ ಇದ್ದರೆ ದೋಸೆ ಬೆಂದಿದೆ ಎಂದು. ಈಗ ಬೆಂದಿದೆ. ಇದು ಮಸಾಲೆ ದೋಸೆ. ಈಗ ನೀರನ್ನು ಸ್ಪ್ರೇ ಮಾಡಿ ದೋಸೆ ತವಾಗೆ ಮತ್ತೆ ಹಿಟ್ಟು ಹಾಕಿ. ಇಷ್ಟೇ, ತುಂಬ ಅಗಲ ಮಾಡಬಾರ್ದು. ಸುಮ್ಮನೆ ದೋಸೆ ಒಯ್ದು ಇದು ಮಾಡಿದರೆ ಇದು ಸೆಟ್ ದೋಸೆ ಆಗುತ್ತೆ. ಸ್ವಲ್ಪ ದಪ್ಪಕ್ಕಿರಬೇಕು.
ಈಗ ಫ್ರೆಂಡ್ಸ್, ಒಂದೇ ಹಿಟ್ಟಲ್ಲಿ ಎರಡು ದೋಸೆ ಆಗಿದೆ. ಅಂದರೆ ಒಂದು ದಪ್ಪಕ್ಕೆ ಉಯ್ದಿರೋಂಥ ಸೆಟ್ಟು ದೋಸೆ, ಇನ್ನೊಂದು ತೆಳುಗೆ ಮಾಡಿರೋಂಥ ಮಸಾಲೆ ದೋಸೆನೂ ಆಗಿದೆ.